ಒಬ್ಬರು ಹನ್ನೆರಡನೇ ಶತಮಾನದಾಗ ಒಬ್ಬ ಶರಣಾಗಿ ಹೋದ. ಅವನ ಹೆಸರು ಗೊತ್ತಿರಬೇಕು. ಅವನ ಹೆಸರು ಎಷ್ಟು ಚಂದದ, ಗಟ್ಟಿ. ಅವನ ಹೆಸರೇ ಗಟ್ಟಿ, ಗಟ್ಟಿ ವಾಳಯ್ಯ ಅಂತ ಅವನ ಹೆಸರು. ಹೆಂಗ ಹೆಸರು ಹೆಂಗೆ ಇಟ್ಕೊಂಡು ನಾನು ಗಟ್ಟಿ. ಯಾರೇ ಏನ್ರ ಹೇಳುದು ಕೂಡಲೇ ಏನ್ರ ಆಗೋದಿಲ್ಲ, ಗಟ್ಟಿ. ಎಷ್ಟು ಚಂದದ. ನಾವು ಏನಂದ್ರು ಸಹಿತ ದೇವರು ಹಂಗೇ ಇರ್ತಾನೆ, ಗಟ್ಟಿ, ದೇವರೇ ಗಟ್ಟಿ. ಆ ಹೆಸರವ ಇಟ್ಟುಕೊಂಡ ಗಟ್ಟಿ ವಾಳಯ್ಯ. ಆತ ಹೇಳ್ತಾನ, ನಾಮ ಅನಾಮವೆಂದು ಯಾಕೆ ಬಳಲ್ತಾ ಇದೀಯ? ನಾಮ ಅನಾಮವೆಂದು ನಾಮಕ್ಕಾಗಿ ಯಾಕೆ ಬಳಲ್ತಾ ಇದೆ? ಎಷ್ಟು ಛಲೋ ವಚನ. ನಾಮ ಅನ್ನೋದು ನಾಮ ಅನ್ನೋದು ಎಲ್ಲಾದರೂ ಇದೆಯೇ? ಸುಮ್ಮನೆ ವಿಚಾರ ಮಾಡು. ನಾಮವೂ ಇಲ್ಲ, ಸೀಮೆಯೂ ಇಲ್ಲ, ಒಡಲೂ ಇಲ್ಲ, ನೆಳಲೂ ಇಲ್ಲ, ನಾನೂ ಇಲ್ಲ, ನೀನೂ ಇಲ್ಲ, ಏನೂ ಇಲ್ಲ. ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ. ಇವ ಇಲ್ಲ ಅಂತ ಶುರು ಮಾಡಿದ ಅಷ್ಟೆ. ಏನದು ಆತ್ಮ? ಏನದು? ನಾನೂ ಅಲ್ಲ, ನೀನೂ ಅಲ್ಲ, ಏನೂ ಅಲ್ಲ. ಅದು ನಾಮ ಅನಾಮ ಎಂಬುದು ಎಲ್ಲದ ಹೇಳು? ಪರ ನಾವೆಲ್ಲ ಬಡದಾಡೋದು ಎದಕ್ಕೆ ಅಂದರೆ ನಾಮಕ್ಕಾಗಿ, ನಮ್ಮ ಹೆಸರಿಗೆ ಧಕ್ಕೆ ಬರಬಾರದು ಅಂತ ಎಲ್ಲರೂ ಅಷ್ಟೇ ಪ್ರಯತ್ನ. ನನಗೆ ಹಿಂಗಂದಲ್ಲ, ಅವ ಏನೋ ಅಂದ, ಏ ನಾವೇನು ಯಾವ ಕಾಶಿನವ ಅಂದರು, ನನಗೆ ಕಾಶಿನವ ಅಂದಲ್ಲ, ಯಾಕೆ ನಾವು ರೂಪಾಯಿದವ, ನನಗೆ ಕಾಶಿನವ ಅಂದಲ್ಲ, ನಾನು ಲಕ್ಷದವ, ನನಗೆ ಹತ್ತು ರೂಪಾಯಿದವ ಅಂದಲ್ಲ. ಎಷ್ಟು ಮಜಾ ಇಲ್ಲ. ಈಗ ಭಾವ ಶುರುವಾಗ್ತದೆ. ನಾಮ ಅನಾಮ, ನಾಮ ನಾಮವೆಂದು ನೀನು ಎಷ್ಟು ಪ್ರಯತ್ನ ಮಾಡ್ತೀಯಲ್ಲ, ಏನದು ನಾಮ?
ನಾಮ ಎಲ್ಲದ ಒಂದಿಷ್ಟು ಯೋಚನೆ ಮಾಡು, ಹುಡುಕಾಡಿ ನೋಡು. ನಾಮ ಎಲ್ಲದ ಕೀರ್ತಿ ಅಂತೆ, ಎಲ್ಲದ ಕೀರ್ತಿ, ಹೆಸರು ಎಲ್ಲದ. ನಾವ ನಮ್ಮ ಹೆಸರು ಬರೆದು ನಮ್ಮ ಮನಿ ಮ್ಯಾಲ ಹಾಕಿರ್ತೇವೆ. ಬಾಡಿಗೆ ಜನ ಬಂದು ಆ ಮನಿ ಹೆಸರು ಅದನ್ನು ತೆಗೆದು ತಾಂಬದ ಹಾಕ್ತಾರ. ಯಾಕೆ ಬಾಡಿಗೆ ಕೊಟ್ಟಿರ್ತಾರ ಅವ್ರು. ಅವ ಬಾಡಿಗೆ ಅವ ಬಿಟ್ಟು ಹೋಗೋದು ಇಷ್ಟ ತಡ ಆ ಬಳಿಕ ತಂದು ಹಾಕಬೇಕಂತ ಅನ್ನೋದ್ರಾಗ ಏನಾಯ್ತು, ಮಕ್ಕಳು ಬಂದ್ರು. ಅವ್ರಂದ್ರು, ಮುದುಕಾಗಿದೆ ನಿಂದ್ಯಾಕ, ನಮ್ಮದು ಸಮಾಜದ ಪರಿಚಯ, ನಿಂದ ಯಾರಿಗೆ ಪರಿಚಯ ಇಲ್ಲ ಈ ಊರಾಗ. ಮುಪ್ಪಿನವ್ರ ಪರಿಚಯ ಯಾರಿಗಿರ್ತದ? ಇದ್ದರ್ರೇ ಅವ್ರು ಕೇಳೋರು ಯಾರು ಹೇಳಿ. ಅವಾಗ ಮಕ್ಕಳ ತಮ್ಮ ಹೆಸರು ಇವಂದು ಹೋಗೇ ಬಿಡ್ತು, ಎಲ್ಲಿ ಹೋಯ್ತು? ಎಂಥದ ಯಾವುದು ಸುಮ್ಮನೆ ಅನಿಸ್ತದ ಅಂಥದಕ್ಕೆ ಎಷ್ಟು ಪ್ರಯತ್ನ ಮಾಡ್ತೀಯಲ್ಲ ಅಂತ ಗಟ್ಟಿವಾಳಯ್ಯ. ಅವಂದು ಅವನ ದೇವರಂದ್ರೆ ಇಲ್ಲಿಲ್ಲ ಅಂತ ಅವಂದ ದೇವರು. ಅವ ದೇವ್ರಿಗೆ ಹೆಸರು ಕೊಟ್ಟ, ಇಲ್ಲ ಇಲ್ಲ, ಎಷ್ಟು ಮಜಾ ಹೆಸರು ಕೊಟ್ಟ. ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ. ಎಷ್ಟು ಅದ್ಭುತ ಯೋ ಸಂತರು ಮಹಂತರು ಈ ದೇಶದಲ್ಲಿ ಆಗಿ ಹೋಗ್ಯಾರ. ಮತ್ತೆ ಎಷ್ಟು ಸರಳಾಗಿ ತಿಳ್ಕೊಂಡಾರ. ನಮ್ಮದು ಎಷ್ಟು ತ್ರಾಸು, ಎಷ್ಟು ಕೇಳಿದ್ರೇನು, ನೂರು ಓದಿದ್ರೇನು, ನೂರು ಮಾಡಿದ್ರೇನು, ಏನು ಸಂದೇಹ ಹೋಗಲಿಲ್ಲ, ಸಮಸ್ಯೆ ಮುಗಿಲಿ ಅಷ್ಟೆ. ಎಷ್ಟು ಆಶ್ಚರ್ಯ. ಎದರ ಬಗ್ಗೆನೇ ತಗೊಳ್ಳಿ, ಎರಡು ಅಭಿಪ್ರಾಯ. ಹೋಗಲಿ, ಜಗತ್ತಿನ ಬಗ್ಗೆ ಎರಡು ಇರೋಲ್ಯಾಕ, ನಾಲ್ಕು ಯಾಕೆ ಇರೋಲ್ಯಾಕ, ದೇವರ ಬಗ್ಗೆ ಎರಡು, ಈ ಅದು ಹೋಗಲಿ, ಇಲ್ಲದರ ಬಗ್ಗೆ ಮತ್ತೆ ಎರಡು. ಎಷ್ಟು ವಿಚಿತ್ರ. ಅದಕ್ಕೆ ಗಟ್ಟಿವಾಳಯ್ಯ ಎಷ್ಟು ಚಂದ ಹೇಳ್ತಾನ, ಇಲ್ಲ ಇಲ್ಲ. ಗಟ್ಟಿವಾಳಯ್ಯನ ಹೆಂಡತಿ ಒಬ್ಬಳಿದ್ಲು, ಆಕೆ ಲೌಕಿಕಳು, ಇವ ಅಲೌಕಿಕ, ಇಬ್ಬರು ಕೂಡಿದ್ರು ಅವ್ರು. ಗಟ್ಟಿವಾಳೆ ಲಗ್ನ ಆಗಾಗ ಹೇಳ್ದ, ನಾನು ಎಂಥ ಲಗ್ನ ಆಗ್ತೀನಿ ಅಂದ್ರೆ ನನಗೆ ಅವ್ರಿಗೆ ಮೇಳಿರಬಾರದು ಅಂಥ ಲಗ್ನ ಆಗ್ತೀನಿ. ಯಾರೇ ಇತಿಹಾಸದಾಗ ಯಾರೇ ಆಗ್ಯಾರೇನು ಹೇಳಿ, ಯಾರು ಆಗ್ಯಾರ? ಇದು ಅವನ ವಧು ನೋಡೋ ರೀತಿ. ನನ್ನಂಗ ಸ್ವಭಾವ ಇತ್ತಂದ್ರೆ ಆಗೋದಿಲ್ಲ.
ನನ್ನ ಮುಖ ದೇವರ ಕಡೆ ಇರಬೇಕು, ಅವ್ರ ಮುಖ ಪ್ರಪಂಚದ ಕಡೆ ಇರಬೇಕು. ನನಗ ಅವ್ರಿಗೆ ಮೂವತ್ತಾರಾಗಿರ್ಬೇಕು. ಹಾಂಗಿದ್ರೆ ಲಗ್ನ ಆಗ್ತೇನಿ ಅಂತ ಹೊರಟ ಪಕ್ಕ ಲಗ್ನ ಅದ. ಯಾರ ಇಂದ ಜಗತ್ತಿನಾಗ ಯಾರಾದರೂ ಎಲ್ಲಾದರೂ ಈ ರೀತಿ ಹುಡುಕಾಡ್ತಾರೆ ಹೇಳಿ? ಹೆಂಗ? ಆ ಬಳಿಕ ಹೆಂಡತಿ ಬಗ್ಗೆ ತಕರಾರು ಹೇಳಿದ್ರ ಜನ, ನಿನ್ನ ಹೆಂಡತಿ ಹಾಗದಾರ, ಹೀಗದಾರ, ಹಾಗದಾರ. ಅವ ಅಂದ, ನಾ ಮೊದಲೇ ಹಂಗ ಮಾಡ್ಕೊಂಡಿದ್ದು, ನೀವೇನ್ ಹೇಳ್ತೀರಿ ಅಂದ. ನೀವೇನು ಹೇಳ್ತೀರಿ? ಇಲ್ಲ ಇಲ್ಲ ಅಷ್ಟೆ. ಹೆಂಗ ತಿಳ್ಕೊಂಡ, ನಾನು ಹಿಂಗೂ ಇಲ್ಲ, ನೀನು ಹಂಗೂ ಇಲ್ಲ, ಯಾರೂ ಏನೂ ಇಲ್ಲ, ಅದೇ ದೇವರು ಅಂದ. ಎಷ್ಟು ಚಂದಿಲ್ಲ ಇದನ್ನ. ಈ ಮಂತ್ರ ಯಾವರೇ ಮಂತ್ರ ನುಡಿಯೋದಕ್ಕಿಂತ ನಾಲ್ಕಕ್ಷರ ಮಂತ್ರ, ಐದಕ್ಷರ ಮಂತ್ರ, ಹತ್ತಕ್ಷರ ಮಂತ್ರ ನುಡಿಯೋದಕ್ಕಿಂತ ಇಲ್ಲಿಲ್ಲ ಅಂತ ಮಂತ್ರ ನುಡಿದು ಬಿಟ್ರೆ ಆರಾಮಿರ್ತದ ಜೀವನ. ಎಷ್ಟು ಚಲೋ ಮಂತ್ರ ಇಲ್ಲ. ಇಂದು ಮನೆಗೆ ಹೋಗ್ರಿ, ಕೂಡ್ರಿ, ಚಹಾ ಬರ್ತದ. ಚಹಾದಾಗ ಸಕ್ಕರೆ ಇಲ್ಲ, ಚಹಾದ ಸಕ್ಕರೆ ಇಲ್ಲ, ಇಲ್ಲ ಇಲ್ಲ, ಅದು ಇಲ್ಲ, ಇದು ಇಲ್ಲ, ಮಾಡೋರು ಇಲ್ಲ, ಕುಡಿಯವನು ಇಲ್ಲ. ಏನ ಗಟ್ಟಿ ವಾಳಯ್ಯ ಅಂದ ಬಳಕೆ ಜಗಳ ಇಲ್ಲ ಅಷ್ಟೇ. ಗಟ್ಟಿ ವಾಳಯ್ಯನ ಚರಿತ್ರೆ ಓದಬೇಕು, ಎಷ್ಟು ಅದ್ಭುತ ಚರಿತ್ರೆ. ಪ್ರಚಾರಕ್ಕೆ ಬಂದಿಲ್ಲ ಅಷ್ಟೇ ಅದು. ಯಾಕೆಂದ್ರೆ ನಾವು ಬರೀ ಇರೋದ್ರ ಬಗ್ಗೆ ವಿಚಾರ ಮಾಡ್ತೇವೆ, ಅವ ಇಲ್ಲದ್ರ ಬಗ್ಗೆ ವಿಚಾರ. ಹೆಂಗೆ ಹೇಳ್ತಾನ, ನಾನೂ ಇಲ್ಲ, ನೀನೂ ಇಲ್ಲ, ಏನೂ ಇಲ್ಲ, ಮತ್ತೇನ್ ಜಗಳು, ಯಾರು ಕೂಡ ಜಗಳ ಮಾಡೋದು ಹೇಳಿ. ಹಿಂಗ ಲಗ್ನ ಆಗಿದ್ದ. ಈಗ ನೀವು ಪ್ರಯೋಗ ಮಾಡಿ ಬೇಕಾದ್ರೆ ನೋಡ್ರಿ ಹೆಂಗಾಗ್ತದೆ. ನಾವು ಎಷ್ಟು ವಿಚಾರ ಮಾಡ್ತೇವೆ, ನಮ್ಮಂಗ ಇರ್ಬೇಕು, ನಮ್ಮಷ್ಟ ಎತ್ತರ ಇರ್ಬೇಕು. ಹೆಂಗ ವಿಚಾರ ಮಾಡ್ತೇವೆ? ನಾವು ಯಾವ ದೇವರಿಗೆ ನಡ್ಕೋತೇವೆ ಅದೇ ದೇವರಿಗೆ ಅವ್ರು ನಡ್ಕೋಬೇಕು. ನಾವೇನು ಉಣ್ತೇವಿ ಅದನ್ನೇ ಅವ್ರು ಉಣಬೇಕು. ಹಿಂಗೆ ಮಾಡ್ಕೋತ ಹೋದ್ರೆ ಮತ್ತು ಸಮಸ್ಯೆ ಆಗಲಾರದೆ ಮಾಡ್ತದೆ. ಅವ ಮೊದಲೇ ಮಾಡ್ಕೊಂಡ, ಮಾಡಾಗ ನಾನು ಹಿಂಗಿರ್ಬೇಕು, ನೀವು ಆ ಕಡೆ ಇರ್ಬೇಕು. ನನ್ನ ದಾರಿನೇ ಬ್ಯಾರೆ, ನಿಮ್ಮ ದಾರಿನೇ ಬ್ಯಾರೆ. ನಾನು ಪೂರ್ವಕ್ಕೆ ಹೋಗಾವ, ನೀವು ಪಶ್ಚಿಮಕ್ಕೆ.
ನಮಗ ನಿಮಗ ಮೇಳಿಲ್ಲ, ಅದೇ ಲಗ್ನ ಅಂದ ಹೇಳಿ. ಹಿಂಗೆ ಯಾರನ್ನೇ ಮಾಡ, ನಾವು ಎಷ್ಟು ವಿಚಾರ ಮಾಡ್ತೇವೆ. ಅದರಿಂದ ನಮ್ಮ ವಿಚಾರಕ್ಕೆ ತಕ್ಕಂಗ ಮುಂದೆ ನಡೆಯುವುದಿಲ್ಲ ಅಂತ ತಿಳ್ಕೊಂಡು ತಾಪ ಶುರುವಾಗ್ತದೆ ಅಷ್ಟೇ. ಮೊದಲೇ ಅವ ಹಂಗ ಮಾಡ್ಕೊಂಡು ಬಳಕ ತಾಪದ ಪ್ರಶ್ನೆ ಇಲ್ಲ. ಹೇಳಿ ಹೆಂಗದ ಗಟ್ಟಿ ವಾಳ ಕೇಳಿರೇನ್ ಹೆಸರು ಎಷ್ಟು ಚಂದದ ಗಟ್ಟಿ. ಮತ್ತು ಅವನ ಅಲಗಾಡ್ಸಕ್ಕೆ ಯಾರಿಗೆ ಆಗ್ಲಿಲ್ಲ. ಅವನ ತಲೆ ಬದಲು ಮಾಡಬೇಕಂತ ಬೇಕಾದಷ್ಟು ಪ್ರಯತ್ನ ಪಟ್ರು. ಅವ ಅಂದ, ನನ್ನ ಹೆಸರು ಕೇಳಿರೇನು ಅಂದ. ನಾನು ಮೊದಲೇ ಗಟ್ಟಿ, ನೀವು ಕಾಜಿದ್ದಂಗೆ ನನ್ನ ಅಲಗಾಡ್ಸಕ್ ಹೋಗಿ ನಿಮ್ಮ ನಿಮ್ಮದು ಒಡೆದತ್ತು ನೋಡಿ ಅಂದ. ಅವನ ವಚನ ಹೋದ್ರೆ ಎಷ್ಟು ಚಂದದ, ಎಷ್ಟು ಸುಂದರವಾಗಿ ಬರಿದಾನ ಅವ. ಬರೇ ಮತ್ತು ಅವನ ಹೆಸರೇ ಎಲ್ಲ ವಚನ ತಗೋರಿ, ಎಲ್ಲ ಯಾರ ತಕರಾರು ಹೇಳಿದರು ಒಳಗನ್ನವ, ಅವಂದು ಹೇ ಸುಳ್ಳು, ಅವನೂ ಇಲ್ಲ, ಅವ ಹೇಳೋದು ಇಲ್ಲ, ನಾನೂ ಇಲ್ಲ, ಕೇಳವನು ಇಲ್ಲ, ಮತ್ತೇನದ ಇನ್ನೇನು? ಯಾರು ಏನ್ ಬೇಕಾದವ್ರು ಹೇಳ್ಕೊಳ್ಳೋಲ್ರಾಕ ಮಾಡ್ಕೊಳ್ಳೋಲ್ರಾಕ. ಈ ಜಗತ್ನಾಗ ಎಲ್ಲರ ಮಾತು ಕೇಳ್ಕೋತ ಹೋದ್ರ ಹುಚ್ಚರ ಆಸ್ಪತ್ರೆಗೆ ಹೋಗ್ಬೇಕಾಗತ್ತೆ. ಒಬ್ಬರಿಗೊಬ್ರು ಮೇಳಿಲ್ಲ. ಗೃಹಸ್ಥರು ಅಷ್ಟೇ, ಉಳ್ದವ್ರು ಯಾರು ಅವರು ಅಷ್ಟೇ. ಮೇಳಂತ ಈ ಜಗತ್ನಾಗ ಇರುವುದಿಲ್ಲ. ಯಾಕೆ ಜಗತ್ತಂದ್ರೆ ಮೇಳಿಲ್ಲದ್ದು. ಇದು ಘಟಿವಾಳ ಹೇಳೋದು. ಜಗತ್ತು ಹೆಂಗದಂದ್ರೆ ಮೇಳಿಲ್ಲದ್ರ ಕೂಟ ಇದು ಒಂದ, ಎರಡು ಬೇರೆ ಬೇರೆನೇ ಇರ್ತದೆ. ಬಲಗೈಯ ಎರಡು ಬಲಗೈ ಇರ್ತಾವೇನು? ಎಡಗೈ ಮ್ಯಾಲ ಕೆಳ ಎಲ್ಲೆಲ್ಲದ ಒಂದ್ ಎಲ್ಲದ ಮ್ಯಾಲ ಮ್ಯಾಲ ಹಿಂಗದಾವೆ, ಮ್ಯಾಲ ಕೆಳ, ಬಲ ಎಡ. ಎಷ್ಟು ಮಜಾ ಇಲ್ಲಿ ಅಲ್ಲಿ. ಅದಕ್ಕೆ ಜಗತ್ತಂತಾರ. ಎರಡೆರಡು ವಿರುದ್ಧ ವಿರುದ್ಧ ಕೂಡಿದ್ದೇ ಜಗತ್ತ. ಆದ್ದರಿಂದ ಈ ಜಗತ್ನಾಗ ನಾನು ವಿರುದ್ಧ ಕೂಡೇ ಇರ್ಬೇಕಂತ ವಿರೋಧ ಲಗ್ನ ಅದ ಅಷ್ಟೆ ಆಗಬೇಕು. ಎಲ್ಲ ಈಗ ಯಾರು ಲಗ್ನ ಆಗಿಲ್ಲಲ್ಲ ಅವರು ಇಂತ ಈ ಗಟ್ಟಿ ವಾಳೆಯನ ಪ್ರಕಾರ ಎಷ್ಟು ಚಲೋ ಆಗ್ತದೆ. ನಮ್ಮ ಮಾತು ಅವ್ರು ಕೇಳಿರಬಾರದು, ಅವ್ರ ಮಾತು ನಮಗೆ ತಿಳಿದಿರಬಾರದು, ಹಾಗಿರ್ಬೇಕು. ಇದಕ್ಕೆ ಗಟ್ಟಿವಾಳ ಎಂದ. ಇವಾಗ ಜ್ಞಾನ ಆಗ್ತದ ಮನುಷ್ಯಾಗ. ಎಲ್ಲ ಒಂದ ರೀತಿ ಇದ್ರೆ ಜ್ಞಾನ ಆಗೋದಿಲ್ಲ, ಸುಮ್ಮನೆ ಬಂಧನ ಆಗ್ತದ ಅಂತ.
ಬಂಧನ ಆಗ್ತದೆ. ನೀವು ಬೇಕಾದ್ರೆ ಕೇಳ್ಕೋತ ಹೋಗ್ರಿ, ಯಾರ ಬಗ್ಗೆ ಬೇಕಾದವ್ರ ಬಗ್ಗೆ ಕೇಳ್ರಿ. ಎಷ್ಟು ಚಲೋ ಇರ್ತಾರೆ ಅವ್ರ ಬಗ್ಗೆ ನಾಲ್ಕು ಮಂದಿ ಹಿಂಗ ಕೇಳಿಬಿಟ್ರೆ ನಾಲ್ಕು ಥರ ಕೇಳಿದ್ರೆ ಎಲ್ಲ ಕೇಳ್ಕೋತ ಹೋದ್ರೆ ಕೇಳ್ದವ ನಾನು ಯಾಕೆ ಕೇಳದೆ ಅನ್ಸಕ್ ಶುರುವಾಗ್ತದೆ. ಅಷ್ಟು ವೈವಿಧ್ಯಪೂರ್ಣ ಜನತೆಯ ಮನಸ್ಸುಗಳೇ ಛಿದ್ರ ವಿಚ್ಛಿದ್ರವಾಗ್ಯಾವ. ಅವಕ್ಕ ದಿಕ್ಕು ದಶೆ ಯಾವುದೂ ಇಲ್ಲ. ಎಷ್ಟು ಕೋಟಿ ಕೋಟಿ ಜನ, ಕೋಟಿ ಕೋಟಿ ದೃಷ್ಟಿಗಳು, ಎಲ್ಲ ಭಿನ್ನ ಭಿನ್ನ. ಇಂಥದ್ರಾಗ ಎಲ್ಲರಿಗೆ ಬೇಕಾಗಂಗಿರ್ಬೇಕಾದ್ರೆ ಏನು ಮಾಡಬೇಕು ಅಂತ ಒಬ್ಬ ಗಟ್ಟಿವಾಳೆಯನ್ನ ಕೇಳ್ದ. ಇಂಥ ಜಗತ್ನಾಗ ಇರಬೇಕಾಗ್ತದೆ, ಏನು ಮಾಡಬೇಕು ಅಂತ. ಗಟ್ಟಿವಾಳ ಹೇಳ್ದ, ಬಹಳ ಸುಲಭ, ಇಲ್ಲ ಇಲ್ಲ, ಬರೀ ಅದೊಂದೇ ಮಂತ್ರ ಒಂದು. ನಾವ್ ಏನೇನ್ರೆ ಮಂತ್ರ ಕೊಡ್ತಿರ್ತೇವಿ, ಅವ ಎಲ್ಲರಿಗೆ ಕೊಟ್ಟ ಮಂತ್ರ ಯಾವುದು ಅಂದ್ರೆ ಇಲ್ಲ ಅನ್ನು ಬರೋಬ್ರಿ ಆಗ್ತದೆ ಎಲ್ಲ. ಯಾಕೆ? ದೇವರಂದ್ರೆ ಇಲ್ಲ, ಒಡಲೂ ಇಲ್ಲ ನೆಳಲೂ ಇಲ್ಲ, ಒಡಲೂ ಇಲ್ಲ ನೆಳಲೂ ಇಲ್ಲ, ದೇಹವೂ ಇಲ್ಲ ಮನಸ್ಸೂ ಇಲ್ಲ. ಮನಸ್ಸಂದ್ರೆ ದೇಹದ ನೆಳಲ. ಅವ ಎಷ್ಟು ಚಂದ ಹೇಳಿತ. ಏನದ ಹೇಳಿ? ಸುಮ್ಮನೆ ಕೂತ್ಕೊಂಡು ಯೋಚನೆ ಮಾಡಿ. ಈಗ ನೀವು ಹೋಗಿ ಕೂಡ್ರಿ ಮನೆಯೊಳಗ, ಇನ್ನೊಂದು ನೂರು ವರ್ಷದ ನಂತರ ಸುಮ್ಮನೆ ಕೂತು ಯೋಚನೆ ಮಾಡಿ, ನೂರು ವರ್ಷದ ಮುಂದೆ ಹೋಗಿಬಿಡೋದು. ಏನಾಯ್ತು? ನೀನೂ ಇಲ್ಲ, ಅವರೂ ಇಲ್ಲ, ಮನೇನೂ ಇಲ್ಲ, ಹೊಲಾನೂ ಇಲ್ಲ, ಏನೂ ಇಲ್ಲ, ಇಲ್ಲ ಇಲ್ಲ, ಗಟ್ಟಿವಾಳಯ್ಯ ಅಷ್ಟೆ. ಸುಮ್ಮನೆ ಕೂತು ಧ್ಯಾನ ಅಂದ್ರೆ ನಾವೇನ್ ಮಾಡ್ತೇವಿ? ದೇವರು ಬಂದಂಗ, ನಿಂತಂಗ, ಕ ಆಶೀರ್ವಾದ ಮಾಡ್ದಂಗ, ನಮ್ದು ಇಚ್ಛ ಎಲ್ಲ ಪೂರ್ಣ ಮಾಡ್ದಂಗ, ನಮ್ಮ ಕಣ್ಣು ತೆರೆಯೋದ್ರಾಗ ಮನಿ ಎಲ್ಲ ಬಂಗಾರದಾದಂಗ, ಹೀಗೆಲ್ಲ ಮಾಡೋದಕ್ಕಿಂತ ಅವ ಹೇಳ್ತಾನ, ಯಾಕೆ ಮಾಡ್ತೀಯ ಅದೆಲ್ಲ ಧ್ಯಾನ? ಇಲ್ಲ ಅಂತ ಧ್ಯಾನ ಮಾಡು, ಬರೋಬ್ಬರಿ ನೀನು ಸತ್ಯವನ್ನ ಕಾಣ್ತೀಯ ಅಂತ. ಏನು ಕಾಣಿಸ್ತದ ಇಲ್ಲ ಅಂತ ಅನ್ಕೋತ ಇರುವುದಲ್ಲದು, ಇರುವುದೇ ಇಲ್ಲ, ಮತ್ತ್ಯಾಕೆ ತಾಪ ಮಾಡ್ಕೋತಿ? ಇದ್ದಂಗ ಕಾಣಿಸ್ತದೆ ಒಡಲ ನೆಳಲ, ಇದ್ದಂಗ ಕಾಣಿಸ್ತದೆ. ಆ ಬಳಿಕ ಕಾಲ ಸರಿತು ಅಂದ್ರೆ ಇಲ್ಲದಂಗ ಆಗೇ ಬಿಡ್ತದೆ.
ಸಿಟ್ಟಿಗೆದ್ದ ಅಂತ ತಿಳ್ಕೊಳ್ಳಿ, ಭಾರೀ ಸಿಟ್ಟಿಗೆದ್ದ. ಎಷ್ಟು ತಕ ಹೇಳ್ತಾನೆ? ಏಳು ಅನ್ಬೇಕು, ಏಳು, ಇನ್ನಷ್ಟು ಸಿಟ್ಟಿಗೆ ಏಳು. ಎಷ್ಟು ತಕ ಹೇಳ? ಸಿಟ್ಟಿಗೆದ್ದು ಕುಣಿದಾಡ್ದ, ಎಲ್ಲಾ ಶಬ್ದಗಳನ್ನ ಬಳಸದ. ನಾವು ಸುಮ್ಮನೆ ನೋಡ್ಕೋತ ಎದ್ದಾನ. ಈಗ ಇವಾಗ ಎದ್ದಾನ. ಈಗ ಅವತಾರ ಇದು, ವೀರಭದ್ರನ ಅವತಾರ, ರುದ್ರಾವತಾರ. ಸುಮ್ಮನೆ ನೋಡ್ತಿರ್ಬೇಕಷ್ಟೆ. ಕುಣಿದು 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 ಜಗದಾಡಿ ಎಷ್ಟು ತಕ ಕೆಳಗೆ ಬಿದ್ದ. ನೀವು ಸುಮ್ಮನೆ ನೋಡ್ಕೋತಿದ್ರೆ ಎಷ್ಟು ಮಜಾ ಅನಿಸ್ತದ. ನಾವು ಅವನು ಕೂಡ ಕುಣದೇವಿ ಅಂದ್ರೆ ಅವಾಗ ಅವು ಭಾಳ ಹುರುಪ ಬರಕ್ ಶುರುವಾತ. ಜೀವನ ಹಂಗಲ್ಲ. ಗಟ್ಟಿವಾಳ ಏನ ಬದುಕ ಓದ್ರೆ ನೀವು ಚರಿತ್ರೆ ಭಾಳ ಚಲೋ. ಯಾರ್ಯಾರ್ದಾರೆ ಚರಿತ್ರೆ ಓದ್ತಿರ್ತೇವೆ, ಗಟ್ಟಿವಾಳ ಎಂದು ಓದ್ಬೇಕು. ಆತ ರೊಟ್ಟಿ ಮಾಡಂದ್ರೆ ಅವ್ರು ಚಪಾತಿ ಮಾಡೋರು. ನನಗೆ ಐದಕ್ಕೆ ಏಳು ಅಂತ ಇವ ಅವ್ರಿಗೆ ಹೇಳಿದ್ರ ಐದಕ್ಕಿಲ್ಲ, ನಾನು ಏಳಕ್ಕೆ ಹೇಳ್ತೀನಿ ಹಿಂಗ. ಮತ್ತ ಅವ್ನ್ ಗೊತ್ತು, ನಾನು ಐದಕ್ಕೆ ಅಂದ್ರೆ ಇವ್ರು ಏಳಕ್ಕೆ ಹೇಳ್ತಾರತ್ತ ಗೊತ್ತು ಮಾಡ್ಕೊಂಡು ಐದಕ್ಕೆ ಹೇಳೋದು. ನೀವಿಂದ ಮನ್ಯಾಗ ಇರಬಾರ್ದು ಅನ್ನವ, ಅವ್ರನ್ನವ್ರು ನಾನು ಮನೆ ಬಿಟ್ಟು ಹೋಗುದಿಲ್ಲ ಅಂತ. ಹಿಂಗೆ ಒಬ್ಬ ಶರಣಿವ, ಇವನ ಕಾಯಕ ಏನು ನಿಮಗೆ ಗೊತ್ತಿರಬೇಕು. ಇವನ ಕಾಯಕ ಕುಣಿಯೋದು ಮತ್ತು ಮದ್ದಳೆ ಬಾರಿಸೋದು, ಎರಡು ಕಾಯಕಗಳು. ಗಟ್ಟಿವಾಳ ಎಂದು ಕುಣಿತಾ ಹೋಗವ. ಯಾಕಂತ ಕೇಳ್ತಿದ್ರು, ನಿಮ್ಮದೆಲ್ಲ ನಿಮ್ಮದೆಲ್ಲ ಹಿಂಗ ಇರೋದು ಅಂದ. ನಾ ಕುಣ್ದಂಗ ನೀವಿರೋದು, ನೀವು ಇದ್ದಂಗ ನಾ ಕುಣಿಯೋದು. ಯಾರಂಗನೆ ಕುಣಿತಿದ್ದಿಲ್ಲ, ನೋಡ್ತದ್ದಲ್ಲೇ ಅವ್ರಂಗ ಕುಣಿಯಕ್ ಶುರು ಮಾಡು. ಜೀವನ ಅಂದ್ರೆ ಏನು? ಸುಮ್ಮನೆ ಕುಣ್ಕೋತಿರೋದು ಅಷ್ಟೇ ಜೀವನ ಅಂದ. ಹೀಗೆ ಕುಣ್ಕೋತ ಕುಣ್ಕೋತ ದಾರಿಯೊಳಗೆ ಪ್ರಾಣ ಬಿಟ್ಟ. ಗಟ್ಟಿ ಮನ್ಯಾಗಲ್ಲ ಹೇಳಿ. ಆ ಬಳಿಕ ಮುಂದೆ ಕಥೆ ಬರದಾರ, ಸುಮ್ಮನೆ ಎಲ್ಲಾ ಶರಣರು ಬರ್ತಾರಂತ. ಬರುವುದ್ರಾಗ ಇದು ದೇಹನೇ ಇರಲಿಲ್ಲ ಹಂಗ ಬರ್ದ. ಮೊದಲೇ ಹೇಳಿದ್ದವ, ಒಡಲೂ ಇಲ್ಲ ನೆಳಲೂ ಇಲ್ಲ, ನಾನೂ ಇಲ್ಲ ನೀನೂ ಇಲ್ಲ, ಏನೇನೂ ಇಲ್ಲ, ಯಾಕೆ ತ್ರಾಸ ಮಾಡ್ಕೋತೀರಿ ಅಂತ.